ನೀನು ಅಳಿ ಮೈನ ಅವಳು ಮಾತು ಕಟ್ಕೊಂಡು ಹಿಂಗೆ ಬಂದಿದೀಯಲ್ಲ.
ಅವಳೇ ಬಾಯ್ಬಿಟ್ಟೆಯ ಕೇಳಬೇಡಿ ದುಡ್ಡಿಲ್ಲ ಅವ್ರು ತಗೊಂತ ಅಂದ್ಮೇಲೆ ಇನ್ಯಾಕಪ್ಪ ಕೇಳಾನೆ, ಇನ್ಯಾಕೆ ಕೇಳಕ್ಕೆ ಹೋಗಾನೆ. ಸರಿ ಬಿಡಿ, ನೀವು ಚೆನ್ನಾಗಂತ ಇದ್ದೀರಿ.
ಹಂಗಲ್ಲ ಕಲೆ, ನಾನು ಹೇಳೋದು ಸಹ ಅರ್ಥ ಮಾಡ್ಕೋ. ನಾನು ಹಂಗಲ್ಲ, ಅವ್ರಿಗೇನು ಗೊತ್ತಿತ್ತು ಅವಳಿಗೆ ಗೊತ್ತಾ ಇರೋದು ಬಿಡೋದು, ಅದೇ ಕಂಗಲ್ಲ ಅವಳು.
ಹಂಗಾರ ಆಡ್ಕೊಳ್ಳಾಕಪ್ಪ, ಅವ್ರ ಕಡೆಕಿನ ಹೇಳ್ತಾಳೆ ಕಣ್ರಿ. ಹ್ಞೂ ಪಾಪ ಅಷ್ಟೆಲ್ಲ ಸಹಾಯ ಮಾಡಿದ್ರು ಜಾನಕಕ್ಕ ಅವರೆಲ್ಲವ, ಅದಕ್ಕವ ನೀನು ಹಿಂಗೆ ಮಾಡ್ಬಿಟ್ಟೆ ಹಂಗೆ ಮಾಡ್ಬಿಟ್ಟೆ ಪಪ್ಪ ಅಂತ ಪಾಪ ಅಂತೆ ಪಾಪ. ಅಲ್ಲ ನಮ್ಮ ತಪ್ಪು ನಮ್ಮನ್ನೇ ತಪ್ಪು ಮಾಡ್ತಾಳೆ ಅವಳಿಗೆ. ಹೂವು ಅಪ್ಪಂಗಿಂತವ ಕಂಡವ್ರ ಮೇಲೆ ನಂಬಿಕೆ ಜಾಸ್ತಿ, ನಮ್ಮ ಮೇಲೆ ನಂಬಿಕೆನೇ ಇಲ್ಲ ಅವಳಿಗೆ.
ಆ ಥರ ನಾಟಕ ಆಡ್ತಾರಲ್ಲವ, ನಾಟಕ ಯಾವ ಥರ ಆಡಾರ ಹೇಳು?
ಅಯ್ಯೋ ಅದೇ ಹಂಗಾರೆ ಹಾಳು ಬಿದ್ದೋಗ್ಲಿ, ಈಗ ಹೆಂಗೆ ಮಾಡೋದು ಹೇಳು ಮರೆಯ. ಮೂರು ದಿವಸ ಅಂದ್ಲು ಆಲೆ ಒಂದು ದಿವ್ಸ ಕಳ್ದೋಯ್ತು, ನಾಳೆಗೆ ಬರ್ತಾಳೆ, ಏನು ಮಾಡೋದು? ಮನೆ ಮುಂಗಡೆ ನಿಂತ್ಕೊಂಡು ಜಗಳ ಮಾಡಿದಾಗ ಏನು ಮಾಡೋದು ಹೇಳು?
ಓ ಏನು ಮಾಡೋದು, ಕೊಡ್ತೀವಿ ಹೋಗು ಅನ್ನೋದು ಏನಂತೆ?
ನಮ್ಮ ಮರೋದು ಉಳ್ಕೊಂಡದ ಕೂತ್ಕೋ. ಅದ್ಯಾವ ಯಾರಿಗೆ ಅಂದರು ಯಾಕಡೆ ಅಂದರು ಅಂದ್ಬಿಟ್ಟಾಗ ಏನಂದ್ರು ಹೇಳು, ನಾಲ್ಕು ಜನಕ್ಕೆ ಒಪ್ಸಿದ್ರು ಸುಮ್ಮ ಕೂತ್ಕೋ.
ಕೊಡ್ತಾಕದೇ ಇಲ್ಲ ಅಂದ್ರೆ ಆಯ್ತು, ಸುಮ್ಮ ಕೂತ್ಕಲೆ.
ನೋಡು ಕೊಡ್ತಾಕೋದೇ ಇಲ್ಲ ಅಂದ್ಬಿಟ್ರೆ ಸುಮ್ಮನೆ ಬಿಟ್ಟದ, ಸುಮ್ಮನಾದಾರ ಅವರು. ಬೀದಿಲಿ ನಿಂತ್ಕೊಂಡು ಮಾನವರದಿ ಕಳಿತಾಳೆ. ಜನ ಏನಂದರು ಕೊಡಕ್ಕೆ ತೀರ್ಸಕ್ಕೆ ತಾಕತ್ತಿಲ್ದಂದ್ಮೇಲೆ ಯಾಕೆ ಇಸ್ಕೋಬೇಕಾಗಿತ್ತು ಅಂತ ಯಾರು ಹೋಗಿದ್ದಾರೆ ಹೇಳು? ನಮಗೆ ಹೋಗಿಯೋದು ಬಂಡಾಟಕ್ಕೆ ದುಂಡಾಟ ಅಂತ ಬಂಡಾಟ ಆಡೋಕ್ಕಾಗಿಲ್ಲ, ಸುಮ್ಮ ಕೂತ್ಕೊಂಡು ನಿನ್ಗೆ ಗೊತ್ತಾಗಕ್ಕಿಲ್ಲ.
ಏನು ಮಾಡಬೇಕು ಅನ್ಕೊಂಡಿದ್ಯೆ?
ಅದೇ ಏನೂ ಇಲ್ಲ, ಇನ್ನು ಮಾಡೋದೇನಿದದು, ಹೆಂಗಾರು ಮಾಡಿ ಅತ್ತಾಗೆ ಇದೊಂದು ನೀರು ಮಾಡಬೇಕು, ಇದೊಂದು ಎದೆ ಮೇಲೆ ಕೂತಿರಂಗದೆ ಭಾರ ಹೆಂಗಾರು ಮಾಡಿ ಇಳಿಸ್ಕೋಬೇಕು.
ಏ ಇನ್ನೇನು ಮಾಡೋಕ್ಕದದು? ಅವನೇ ಕೇಳುವ ಇದನ್ನ ನಮ್ಮ ಇದನ್ನೇ ನೋಡೋದು ಏನಂದನು?
ಅಯ್ಯೋ ಮಡಿಕ ಕೂತಿದಾರ್ರಿ ಪಾಪ, ಕರೆದುಕೊಳ್ಳೋ ಕೆಲ್ಸಕ್ಕೆ ಹೋಯ್ತ ನನ್ನ ಮಗ ಅಂತವೆಲ್ಲಿ ಬಂದದ್ದು.
ಕೆಲ್ಸಕ್ಕೆ ಹೋಯ್ತಾನಲ್ಲ, ಅಲ್ಲೇ ಓನರ್ ತವ ಇಸ್ಕೊಡ್ಲಿ ಬಿಡು, ಅವ್ರ ತವೇ ಇಸ್ಕೊಡ್ಲಿ ಬಿಡು, ಓನರ್ ತವೆಯ.
ಸರಿ ಆಯಿತು, ಹ್ಞೂ ಹಂಗೆ ಮಾಡೋದ ಬಿಡಿ, ನೋಡೋದ ಮನೆಗೆ ಬರಲಿ ಹೆಂಗು ಅಂತ ಕೇಳೋದ ನೋಡೋದ ಏನಂತ ಅಂದನು.
ಇನ್ನೇನು ಮಾಡಂಗಿಲ್ಲ, ಅವನೇ ಕೇಳಬೇಕು, ಇನ್ನೇನು ಮಾಡಂಗಿತ್ತದು.
ಸರಿ ಬಿಡಿ ಬರಲಿ.
ಓಹೋ, ಏನು ಆಲೆ ಬಂದ್ಬಿಟ್ಟಿದೆ?
ಅಯ್ಯೋ ಅಲ್ಲಿ ಏನು ಮಾಡೋಣಪ್ಪ ಬಂದೆ.
ಅದಕ್ಕೆ ಏನು ಇದ್ದಕ್ಕಿದ್ದಂಗೆ ಸಡನ್ನಾಗಿ ಹೊಂಟೋಗಿದ್ದಲ್ಲ, ಕೇಳ್ನೂ ಇಲ್ಲ ಕೇಳ್ನೂ ಇಲ್ಲ.
ಅಯ್ಯೋ ಹೋಗು, ಇವಳ ಕವಿತನ ಮದುವೆಗೆ ಇವಳು ತಾವು ಚಾ ಜಾನಕಿ ಜಾನಕಿ ಅಥವಾ ಐವತ್ತು ಸ್ವಲ್ಪ ದುಡ್ಡು ಇಸ್ಕೊಟ್ಟಿದ್ಲು ಕಲ, ಆರು ಏಳು ತಿಂಗಳಿಂದನವೇ ಅದು ಸುದ್ದಿನೇ ಎತ್ತಿದ್ದಿಲ್ಲ ಕಲ ಮಗ. ನಾವು ಸುಮ್ಮನೆ ಆಗ್ಬಿಟ್ಟಿದ್ದು. ಅವತ್ತೇನೋ ಸಾರು ಕೇಳಿದ್ರು ಅಂದ್ಬಿಟ್ಟು ಸಾರು ಕೊಡ್ನಿಲ್ಲ ಅನ್ಕೊಂಡು ಅಷ್ಟಕ್ಕೆ ಏನತ್ತ ಕೋಪ ಮಾಡ್ಕೊಂಡು ಈಗ ನಾವು ಕೊಟ್ಟಿದ್ದ ದುಡ್ಡು ಇಸ್ಕೊಟ್ಟಿದ್ದ ದುಡ್ಡು ಬಡ್ಡಿ ಕೊಡಿ ಕೊಡಿ ಅಂತ ಕುಂತಾರೆ ಕಣ್ಮಗ. ನಿಂತು ನೀರೆಲ್ಲ ಅಂದ್ರೆ ಎಲ್ಲಿ ತರದ್ಲ
ಓ ಯಾರು ತಾವು ಇಸ್ಕೊಟ್ಮೇಲೆ ಕೊಡ್ಬೇಕಾ ನೀವು?
ಎಲ್ಲಿ ತರವ ಕೊಡಕ್ಕೆ ಕೊಡಕ್ಕಾಯ್ತದೆ ಯಾತವರ ಇಸಿ ಅಂತ ಅನ್ಕೊಂಡವ, ಯಾವುದೋ ಸೊಟ್ಟಾಗ್ನಿಲ್ಲ ಮಗ. ನೀನೇ ಒಂದು ಐವತ್ತು ಸಾವಿರ ರೂಪಾಯಿ ಕೊಡಪ್ಪ, ಇಲ್ಲಿ ಬಡ್ಡಿ ಕೊಡೋದ ಸಿಕ್ಕಿಲ್ಲ, ಅಸ್ಲಿನಾರು ಕೊಟ್ಬಿಡಕ್ಕಾಯ್ತದೆ, ಬೇಕಾದ್ರೆ ಬಡ್ಡಿ ಹಿಂದುಳ್ದು ಕೊಡ್ತೀವಿ ಅನ್ನಕ್ಕಾಯ್ತದೆ.
ನಾನು ಕಷ್ಟ ನನಗೆ ನಾನು ತವಿಲಿದ್ದ ದುಡ್ಡು ಐವತ್ತು ಸಾವಿರ ರೂಪಾಯಿ ಮಡಿಕೊಂಡು ಕೂತಿದ್ದೆ ನಾನು. ನಿಮ್ಮ ಓನರ್ ತಾವು ಇಸ್ಕೊಡ್ಲ ಐವತ್ತು ಸಾವಿರ ರೂಪಾಯಿ? ಅಪ್ಪ ಹೋಗಿ ಸುಮ್ಮನೆ ಕೊಡ್ತಾರಕತ್ತ ಐವತ್ತು ಸಾವಿರ ರೂಪಾಯಿ ಕೊಡೋದಿದ್ರೆ ನಾನು ಈ ನಾನಕ್ಕೆ ಹಿಂಗಿರ್ಬೇಕಾಗಿತ್ತು. ಸರಿ ಬಿಡು.
ಅಲ್ಲಕಲ್ಲ ಒಂದು ಐವತ್ತು ಸಾವಿರ ರೂಪಾಯಿ ಇಷ್ಟು ದೊಡ್ಡ ಗಂಡಸು ನೀನು ಒಂದು ಐವತ್ತು ಸಾವಿರ ರೂಪಾಯಿ ಮಾಡೋಕ್ಕಾಕಿಲ್ವಾ? ಕೊಡು, ಯಾವ್ದಾರ ಸೆಟ್ ಮಾಡಿ ಕೊಡಕ್ಕಾಯ್ತದೆ ವಾಪಸ್ಸು.
ಹೋಗವ, ಯಾರು ಕೊಟ್ಟಾರು ಒಂದು ರೂಪಾಯಿ ಕೊಡಕ್ಕಿಲ್ಲಕತ್ತೆ. ಇವತ್ತಿನ ಕಾಲದಲ್ಲಿ ಯಾರು ದುಡ್ಡು ದುಡ್ಡನ್ನೇ ಬಿಚ್ಚುತ್ತಿಲ್ಲ ಕಣವ ಜನಗಳೀಗ. ದುಡ್ಡೇ ಇಲ್ಲ ದುಡ್ಡೇ ಇಲ್ಲ ಅಂತಾರೆ, ಯಾರು ಕೊಟ್ಟರು? ಕೆಲಸ ಮಾಡಿದ್ನೇ ಕೊಡಕ್ಕಿಲ್ಲ ನಮ್ಮ ಓನರು ನ್ಯಾಯವಾಗಿ. ಏನು ಮುಂದ್ಗಡವಾಗ ಐವತ್ತು ಸಾವಿರ ರೂಪಾಯಿ ದುಡ್ಡು ಕೊಡ್ತಾನೆ ನಾನು, ಅವ್ನ ಮಕ ನೋಡೋಣ, ಕೊಡಕ್ಕಿಲ್ಲ ಕತೆ ಹೋಗು.
ಹಂಗಂದ್ರೆ ಅದಲ್ಲ ಹೆಂಗ್ಲ ಮಾಡೋದು? ಅಯ್ಯೋ ಹೋಗತ್ತ ತಲೆ ಕೆಟ್ಟದಂಗೆ ಆಗದೆ.
ಬಾವನ್ಗೆ ಹೇಳುವೆ.
ಅಯ್ಯೋ ಹೋಗಿದೆ ಕಣಪ್ಪ ಹೇಳಕ್ಕೆ ಅಂದ್ಬಿಟ್ಟು. ಕವಿತಾ ಏನು ಮಾಡ್ರು ಹೇಳ್ಬೇಡ, ಅವರೇ ಪರದಾಡ್ತಾ ಕುಂತವ್ರೆ. ಆಮೇಲೆ ಸುಮ್ಮನೆ ಟೆನ್ಷನ್ ತಗೋತಾರೆ, ಹೇಳ್ಬೇಡ ಏಳ್ನೇ ಬೇಡ ಅಂದ್ಬಿಟ್ಲು ಕಣ್ಮಗ. ಏಳ್ನೇ ಬೇಡ ಕಣವ, ಕೇಳನೇ ಬೇಡ ಅಂತ ಅಂದ್ಬಿಟ್ಲು. ಅದಕ್ಕೆ ಬಂದ್ಬಿಟ್ಟೆ.
ಕೇಳಬವ್ವ, ಬಾವನ್ ಫೋನ್ ಮಾಡಿ ಕೊಡ್ತದಂತೆ. ಬಾವನ್ಗೇನು ಸಂಬಳ ಆ ಪಾಟಿ ಸಂಬಳ ಬರ್ತದೆ, ದುಡ್ಡೆಲ್ಲ ಏನು ಮಾಡ್ಕೊಂಡರು? ಓಲೋ ಮನೆಯ ಇದನ್ನ ಮನೆ ಕಟ್ಟಕ್ಕೆ ಲೋನ್ ತಗೊಂಡು ಕಟ್ಟಿರೋದಕ್ಕಲ್ಲ ಅವರು. ಪಾಪ ಅದನ್ನ ಕಟ್ಕೊಂಡೆಲ್ಲ ಹಿಂಸೆ ಅಲ್ವಾ? ಅವ್ರು ದೊಡ್ಡ ದೊಡ್ಡ ವ್ಯವಹಾರದವರು, ಅವ್ರ ದುಡ್ಡು ಕಾಸು ಬೇಕಾದಂಗೆ ಇರ್ತದೆ. ಇವಳೇ ಕವಿತಾ ಹೊಟ್ಟೆউರಿ ಮಾಡಾಳು.
ಹೊಟ್ಟೆ ಉರಿ ಮಾಡಕ್ ಬಂದಿದ್ಲ, ಮನೇಲಿ ಪರದಾಡೋದು ಗೊತ್ತಾಕಿಲ್ಲ, ಅದಕ್ಕೆ ಅಂದಿರೋದು ಕಲ.
ನನ್ನ ಮಾತ ಕೇಳು ನೀನು, ಬಾವನ್ ಫೋನ್ ಮಾಡು ಸರಿಯಾ?
ಅಲ್ಲ ಕಲ, ನೀನ್ ತೀರ್ಸು ಸಾಲ ಬಂದ್ರೆ ನೀನು ಬಾವನ್ ಫೋನ್ ಮಾಡುವಂತೀಯಲ್ಲ.
ಅವ ನನ್ನ ತವಿದ್ರೆ ನಾನು ನಿನ್ನ ಕೈಲಿ ಇಷ್ಟೊಂದು ಹೇಳ್ಸ್ಕೋಬೇಕಾಗಿತ್ತಾ? ಹಾಂ ಸರಿ ಬಿಡವ. ಹಂಗಾರೆ ನನಗೆ ಈಗ ನನ್ನ ತಂಗಿ ತಾನೇ ಮದುವೆ ಮಾಡಿರೋದು, ನೀನು ಜವಾಬ್ದಾರಿ ತಗೊಂಡು ನೀವು ಮಾಡಿದ್ರೆ ನಾನು ಮಾಡಕ್ಕೆ ನಾನು ತೀರ್ಸಕ್ಕಿಲ್ಲ ಅಂತಿದ್ದ. ಯಾವ್ದಾರು ದುಡ್ಡಾದ್ರು ಕೊಟ್ಬಿಡಕಾಯ್ತದೆ ಹಂಗಂದ ಬಾವನ್ ತಾವು ಕೊಟ್ಬಿಡವ, ಅದು ಯಾಕೆ ಬೇಕು? ಆಮೇಲೆ ಅವ್ರ ಸರಿ ಇಲ್ಲ, ಅವ್ರು ಅಂಗಡಿ ತಾವೆಲ್ಲ ಒಂಥರ ಅಂಗಡಿ ಮತ್ತು ಅದಕ್ಕೆ ಹೋಗ್ತಾರೆ ಕೊಡೋದು ಕೊಡ್ದವ್ರು ಸಿಕ್ಕಿಲ್ಲ ಗೊತ್ತೋಡಕ್ಕೆ ಸರಿಯಾಗಿ ಬಡಿಯವತ್ತು ಏನೇನೋ ಮಾತಾಡ್ತಿದ್ದ. ನನಗೆ ಈ ಈ ವಿಷಯನೇ ಗೊತ್ತಿಲ್ಲ
ನೋಡ್ದೆ ಹೆಂಗಂದವನಿ ಅಂತ ಕೊಡೋದು ಕೊಟ್ಬಿಟ್ಟು ಆಮೇಲೆ ಇಳಿಸ್ತೀನಿ ಸರಿಯಾಗಿ ಮರುವಾದಿ. ಇನ್ನೊಂದ್ಸತಿ ನಮ್ಮ ಮನೆ ಬಾಗಿಲು ಬರ್ಬಾರ್ದು ಹಂಗೆ ಮಾಡ್ತೀನಿ ಸುಮ್ಕಿರು.
ಅಂತಿದ್ದ ಕಣವ. ನಾನು ಇದಕ್ಕೆ ಹಿಂಗೆ ಅಂತಿದ್ದನು, ಯಾರಿಗನ್ನಕ್ಕೆ ಹೋಗಿ ನನ್ಗಂತಿದ್ದನು ಇಲ್ಲ ಬೇರೆಯವ್ರಿಗಂತಿದ್ದನು ಒಂದು ಗೊತ್ತಾಗ್ಲಿಲ್ಲ ನನಗೆ. ಈ ವಿಷಯ ಗೊತ್ತಿಲ್ವಲ್ಲ, ನನಗೆ ಗೊತ್ತಿಲ್ಲ. ನನ್ನೇ ಒಂಥರ ವಾರಗಡ ನೋಡ್ಕೊಂಡು ನೋಡ್ಕೊಂಡು ಆಮೇಲಿಂದ ಏನಣ್ಣ ಯಾಕಡೆ ಕಾಪಿ ಕುಡಿಯಕ್ಕೆ ಬಂದಿದ್ದೆ ಅಂದರೆ ಹ್ಞೂ ಅಂತಂದ ಅಷ್ಟೇ. ಇನ್ನು ಹೆಚ್ಚಿಗೆ ಮಾತಾಡಲಿಲ್ಲ. ಯಾವಾಗಲೂ ಎಲ್ಲ ಮಗ ಎಂಥ ಮಗ ಹಂಗೆ ಹಿಂಗೆ ಕಲ ಮಗ ಅಂತ ಮಾತಾಡ್ತಿದ್ದ. ಈ ಸತಿ ಏನು ಮಾತಾಡಲಿಲ್ಲ. ಮಾತಾಡಲಿಲ್ಲ ಮಾತ್ರ ಬಣ್ಣ ಕೊಟ್ಟು ಒಪ್ಪಿಸ್ಕೊಂಡು ಬಡ್ಡೆಗಳು ಇದ್ದಾಗ ಒಂಥರ ಇಲ್ದೋದಾಗ ಒಂಥರ ತಿರ್ಕೆ ಬಡ್ಡೆವು ಹಂಗೆ ಹಿಂಗೆ ಅನ್ಕೊಂಡು ಮಾತಾಡ್ತಿದ್ದೆ. ನಾನು ಯಾರಿಗೋ ಮಾತಾಡ್ತೀನಿ ಅನ್ಕೊಂಡು ನನ್ನ ಪಾಡಿಗೆ ನಾನು ಸುಮ್ಮನೆ ಅದೇ. ಈಗ ಅರ್ಥ ಆಯ್ತದೆ ಅದು ನಮಗೆ ಅಂದಿರೋದು ಅಂತ.
ದುರಾಂಕಾರ ಕಲ ಬೇವರ್ಸಿ ನನ್ನ ಮಗನಿಗೆ. ಥೂ ಹೆಣ ಬಿದ್ದೋಗ ಪೋಸಿ ದುರಾಂಕಾರ ಅಲ್ಲ, ದುರಾಂಕಾರದ ಸಾಯ್ತಾನೆ ಹೆಣ ಸಾಯಂಗೆ. ನಿಮ್ಮ ಅಪ್ಪನ ಕತ್ಲು ಪಟ್ಟಿ ಇಟ್ಕೊಬಿಟ್ನಂತೆ ಕಲ ಅವತ್ತು.
ಯಾಕವ ಯಾವನವ ಈ ಕತ್ತು ಪಟ್ಟಿ ಇಟ್ಕೊಂಡು ನಾನು ಬಡ್ಡಿದವನು ಅವನು ಅವ್ನು ಹುಟ್ಟಿನ ಅನ್ಸ್ಬಿಡ್ತೀನಿ. ಯಾರಪ್ಪ?
ಅಯ್ಯೋಲ ಸುಮ್ ಕುತ್ಕ, ಯಾವ ಆಡ್ತಾವೆ ಅಂದ್ಬಿಟ್ಟು ನಾವು ಹಂಗೆ ಆಡಕತ್ತದ. ನೀನು ಹಿಂಗೆ ಆಡ್ತೀಯ ಅಂತಾನೆ ಹೇಳಿಲ್ಲ ಕಲ ಮಗ. ಅವತ್ತು ಏಕ್ ತುಂಬ ಬಂದ್ಬಿಟ್ಟು ಕತ್ಲು ಪಟ್ಟಿನ ಇಟ್ಕೊಬಿಟ್ನಂತೆ ಕಲ, ಹಂಗ ಅವ್ನ ಬುದ್ಧಿ ಕಲೆ ಅದು.
ಅಪ್ಪ ನಿನ್ನ ದಡ್ಡ ಜಣ್ಣ ನೀನು ಹೇಳ್ಬೇಕು ತಾನೆ, ಇಳ್ಸನ ಸರಿಯಾಗಿ ಯಾಕೆ ನಮ್ಮ ಅಪ್ಪನ ಕತ್ತು ಪಟ್ಟಿ ಇಟ್ಕೊಂಡು ಬಡ್ಡಿದ್ನಿ ಅಂತ. ಪರವಾಗಿಲ್ಲ, ಸುಮಾರಾಗಿ ಅವನೇ ಅವನುವೇ. ಓ ಇನ್ನೊಂದ್ಸತಿ ಹಂಗೇನಾದ್ರು ಇದು ಮಾಡಿದ್ರೆ ಹೇಳಪ್ಪ ನೀನು. ಅಲ್ಲ ಏನು ಪತ್ರ ಬಾ ಕೊಟ್ಟಿದ್ರು, ಚೆಕ್ ಕೊಟ್ಟಿದ್ರು?
ಯಾವುದೂ ಇಲ್ಲ ಕಲ, ಯಾವುದೂ ಇಲ್ಲ.
ಕೊಡ್ತಾಕೋದೇ ಇಲ್ಲ ಅನ್ಬಿಡಿ, ಏನಂತ ಏನು ಮಾಡ್ಕೊಂಡಾರು?
ಅಯ್ಯೋ ಸುಮ್ ಕುತ್ಕೋ, ಅದು ಲಕ್ಷಣ ಕೊಡ್ತಕ್ಕದೇ ಇಲ್ಲ ಅಂದ್ಬಿಟ್ರೆ ಜನಗಳು ಉಗಿದು ಬಿಡ್ತಾರೆ ಅಷ್ಟೇ. ಬೇಡ ಬೇಡ ಬೇಡ. ಆಮೇಲೆ ಅವ್ರು ಒಳ್ಳೆಯವ್ರು ನಮ್ಮ ಕೆಟ್ಟವ್ರು ನಂಗೆ ನೋಡ್ತಾರೆ. ಸುಮ್ ಕುತ್ಕೊಂಡು ನಿಂಗೆ ಗೊತ್ತಾಕಿಲ್ಲ. ಕೊಡೋದು ಕೊಟ್ಬಿಡ್ಬೇಕು ಸುಮ್ಕಿಲ್ಲ ಮಗ. ನಮ್ಗೆ ಯಾಕೆ ಅವ್ರು ಋಣ? ಮದುವೆ ಹೋಗಿ ಇಸ್ಕೊಂಡಿರೋದು ನನ್ನ ಮಗಳ ಮದುವೆಗೆ. ಬೇಡ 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 ಬೇಡ, ಏನಾರೇ ಅಲ್ಲಿ ಆ ಕೊಡೋದು ಕೊಟ್ಬಿಡೋದು, ಅದು ಯಾಕೆ ಬೇಕು?
ಅವ್ನು ಓಡೋದು ಬಾವನ್ ಫೋನ್ ಮಾಡವ, ಬಾವನ್ ಫೋನ್ ಮಾಡಿ ಹಂಗನ್ನು ಹೆಂಗೆ ತೊಂದರೆ ಆಗ್ಬಿಟ್ಟದೆ, ಯಾರಿಗೋ ದುಡ್ಡು ಕೊಡ್ಬೇಕು ಅರ್ಜೆಂಟು ಅಂದ್ಬಿಟ್ಟು ಹೇಳು. ತಗೊಂಡೋಗಿ ಬಿಸಾಕಿವಿ ಅಂತಾರೆ ಮಕ್ಕಳ ಬೇಕೆ. ಹೇಳ್ತೀನಿ ಕೇಳ್ಕೊ, ನನ್ನ ಮಾತು ಕೇಳು. ಇನ್ನೊಂದು ದಿವಸ ಮಾತ್ರ ಕೊಡೋದು ಕೊಟ್ಬಿಟ್ಟು ಬಿಡಕ್ಲೆ ಎಲ್ಲಿ ಇರ್ಸ್ಬೇಕು ಅಲ್ಲಿ ಇರ್ಸು, ಹತ್ರಕ್ಕೆ ಸೇರ್ಸ್ಕೊಳಕ್ಕೆ ಹೋಗ್ಬಿಡಕ ನೀನು. ನನಗೆ ಅಂತೀನಿಲ್ಲ ಅಂತ ಬೇಜಾರು ಮಾಡ್ಕೊಬೇಡ ನೀನು.
ನನ್ಗೆ ಗೊತ್ತಿಲ್ವಾ ಅವ್ರು ಸೇರ್ಸ್ಕೋಬೇಕು ಸೇರ್ಸ್ಕೋಬಾರ್ದು ಅಂದ್ಬಿಟ್ಟು. ಥೂ ಅಯ್ಯ ನಾನು ಎಡಗಾಲ್ ಮಾತಾಡ್ ಮಾಡ್ಬೇಕಿಲ್ಲ ಕಣಪ್ಪ. ನನಗಂತೂ ಸಖತ್ ಬೇಜಾರಾಗ್ಬಿಟ್ಟದೆ. ಏನು ಮಾಡಕ್ ಮಾಡ್ಬೇಕಲ್ಲ ಮಗ? ಯಾಕೆ ಯಾಕೆ ಹೋಗ್ಬೇಕು? ಯಾವ ಥರ ಮಾತಾಡಿದ್ಲು ಗೊತ್ತಾ ಬೀದಿಲ್ಲವ? ನಾನು ಹೇಳಿಲ್ಲ ನಿನಗೆ ಜಗಳ ಮಾಡ್ತೀಯೇನು ಅಂತ. ಅದೇ ಹಾಕ್ಬೇಕು ನೋಡು, ದುಡ್ಡು ಕೊಟ್ಟಿದ್ದ ತಪ್ಪಿಗೆ ಮಗನ ಕೊಟ್ಟು ಜಗಳ ಬೀಳ್ಸದ್ಲು ಅಂತ ಏನಾರು ಒಂದು ಮಾತು ಬರ್ತವೆ ಅಂದ್ಬಿಟ್ಟು ಅಲ್ಲಿ ಕಚ್ಕೊ ಸುಮ್ಮನಾಗಿನಿ. ಇಲ್ದಾರೆ ಹೆಂಗೆ ಮಾತಾಡೋನು ಗೊತ್ತಾ?
ಆಯಿತು ಬಿಡು, ಅದಕ್ಕೆ ಹೇಳೋದು ನಾನು, ಯಾವ ಸಹವಾಸಗಳನ್ನು ಮಾಡಬೇಡ ಅಂತ. ಕೊಂಡು ಹೋದೆ ಕೊಂಡು ಹೋದೆ ಅಂತ ಬಡ್ಡೆ ನಮ್ಮ ಮನೆಗೆ ತಿಂತವೆ, ನಮಗೆ ಕೇಳಿ ಇಟ್ಬಿಟ್ಟು ಹೋಯ್ತವೆ.
ಅಯ್ಯೋ ನಿಜ ಕಣಪ್ಪ, ನಿಜ ದೇವ್ರನ್ಗುವೆ ನಿನ್ನ ಮಾತು ನೂರಕ್ಕೆ ನೂರು ಸತ್ಯ. ಹಾಳ ದಾನ ಧರ್ಮದಿಂದನೇ ಅರ್ಧ ಹಾಳಾಯ್ತೀವಿ ಸುಮ್ಕಿರು ನಾವು. ಥೂ, ನಿಜವಾಗ್ಲೂ ನನಗಂತೂ ಹೊಸಿ ಬೇಜಾರಾಗಿರೋ ನೆನ್ನೆಯಿಂದನೂ ಕಲ. ಅಲ್ಲಿ ಹೋದ್ನ ಅಲ್ಲುವೆ ಅವಳು ಬೇರೆ ಕೇಳ್ಬೇಡ ಅಂದ್ಬಿಟ್ಲ. ಅಲ್ಲಂತೂ ವಿಪರೀತ ಬೇಜಾರಾದಂಗೆ ಆಗ್ಬಿಡ್ತು. ಅಯ್ಯೋ ಯಾಕಾರು ಬಂದು ಅನ್ಸ್ಬಿಡ್ತು ಕಣ್ಮಗ ನನಗೆ.
ಏ ಬಾವಂತ ಇಸ್ಕಬ, ಬಾವಂತ ಇಸ್ಕೋ, ತಲೆ ಕೆಡ್ಸ್ಕೊಬೇಡ ನೀನು. ಹಿಂಗೆ ಅಪ್ಪರ ಇದಾಗ್ಬಿಟ್ಟದೆ ಎಮರ್ಜೆನ್ಸಿ ಅನ್ನೋ ಕೊಡ್ತದಂತೆ, ಅದಕ್ಕೆ ತಲೆ ಕೆಡ್ಸ್ಕೊಂಡು ನೀನು. ನೀನು ಸರಿ ಬಿಡವ, ಅವಕ್ಕೆಲ್ಲ ಟೆನ್ಷನ್ ಮಾಡ್ಕೊಬೇಡ. ಹಂಗನ್ನವ ನೋಡದ ಬಾವನ್ಗೆ ಫೋನ್ ಮಾಡಿ ಮಾತಾಡವ.
ಆಯ್ತಾ ಆಡ್ಲ, ಒಂಚೂರ ಮಧ್ಯಾಹ್ನಕ್ಕೆ ಡ್ಯೂಟಿಗೆ ಹೋಯ್ತದೆ, ಅಲ್ಲಿ ಬೇಕಾರೆ ಮಾಡ್ತೀನಿ ಸುಮ್ಕಿರು. ಇಷ್ಟೊತ್ತ ಮನೇಲಿ ಇರ್ತದೆ. ಇನ್ನೊಂದ್ಗಳಿಗೆ ಹನ್ನೆರಡು ಗಂಟೆ ಅದಕ್ಕೆಲ್ಲ ಮಾಡಿದ್ರೆ ಆಫೀಸಲ್ಲಿ ಇರ್ತದೆ, ಆಗ ಮಾತಾಡ್ತದೆ ಸುಮ್ಕಿರು. ಅವಳು ಗೊತ್ತಿಲ್ದಂಗೆ ಮಾತಾಡಬೇಕು.
ಸರಿ ಸರಿ, ಇನ್ನೊಂದ್ಸತಿ ಅವ್ರನ್ನ ಮನೆ ತಕೋ ಸೇರಿಸ್ಬೇಡ, ಕೊಡೋದು ಬಿಸಾಕೋದು ಬಿಸಾಕ್ಬಿಟ್ಟು ಹೆಂಗಿರ್ಬೇಕು ಹಂಗಿರು. ಅವ್ರು ಕೂಡ ನಾವೇ ತಿನ್ನೋದು. ಇನ್ನೊಂದ್ಸತಿ ಏನದದು ಆ ಬಡ್ಡೆಗಳು ತಿನ್ಸ್ಬಿಟ್ಟು ಸುಮ್ಮನೆ ಇಲ್ದ ದೂರ ಹೊತ್ಕೊಳಕ್ಕೆ ಅದು ಮಾಡ್ದರೆ ನಾ ಕೆಲಸವ.
ಇನ್ಯಾಕೆ ಸೇರ್ಸ್ಕೊಳ್ಳ ಸುಮ್ಕಿರು ಮನೆ ತಕ್ಕೆ, ಮನೆ ತಕ್ಕ ಬೇರೆ ಸೇರ್ಸ್ಕೊಂಡಾನ ಅವ್ರನ್ನ. ಇನ್ನು ಮುಗೀತು ಕಂದ್ಬಿಡ್ಲ ಮಗ, ಮುಗೀತು ಕಂದ್ಬಿಡು, ತಲೆಗೆಡ್ಸ್ಕೊಳ್ಳೋದು ಬೇಡ. ನಾನೇನೋ ನೆರೆಯಲ್ಲಿರೋರು ಅಯ್ಯೋ ಬಿಡು ತು ನಮಗೆ ಆಡ್ಬೇಡ್ತು ಅಂತ ನಾನು ಎಲ್ಲ ಇದು ಮಾಡ್ಕೊ ಬಂದರೆ ಈ ಥರ ಬುದ್ಧಿ ಕಲ್ತ ಮೇಲೆ ಇನ್ಯಾಕೆ ತಲೆ ಕೆಡ್ಸ್ಕೋಬೇಕಲ್ಲ, ಇನ್ಯಾಕೆ ತಲೆ ಕೆಡ್ಸ್ಕೋಬೇಕು ನಾವು? ಹಂಗಿರ್ಬೇಕು ಹಂಗಿರಕಾಯ್ತದೆ.
ಸರಿ ಆಯಿತು, ಬಾವನ್ ಕೊಟ್ಟು ಫೋನ್ ಮಾಡ್ಬಿಟ್ಟು ಹಂಗನ್ನವ ನೋಡೋದು ಏನದದು.
ಆಯ್ತು ತಾಡಿನೊಂದು ಅರ್ಧ ಗಂಟೆ ಹೋಲಿ, ಆಮೇಲೆ ಮಾಡ್ತೀನಂತೆ.
ಸರಿ ಸರಿ ಆಯಿತು, ಅದು ಮಾಡಲೇ ಮಾಡು ಫೋನ.
ಅಯ್ಯೋ ಅವಳು ಗೊತ್ತಾಗಿ ನೋಡಿ ನಮ್ಮ ಅವ್ವ ಫೋನ್ ಗಿನ್ ಮಾಡೋದೆ ಅಂತ ಅನ್ಕೊಂಡಾರೇನೋ ಅಂತ ಕಣ್ರಿ.
ಫೋನ್ ಮಾಡ್ಬಿಟ್ಟು ಹಂಗನ್ನು ಅವ್ಳು ಕೊಟ್ಟು ಹೇಳ್ಬೇಡ ಅಂತ.
ಮಾತಾಡಿರ ನೀವು ಮಾತಾಡಿ.
ಇಲ್ಲ ಇಲ್ಲ, ನಾನು ಮಾತಾಡೋಕ್ಕಿಲ್ಲ, ನಾನು ಅಭ್ಯಾಸ ಇಲ್ಲ, ಸುಮ್ಮನೆ ನಾನು ಮಾತಾಡೋಕ್ಕಿಲ್ಲ ನಾನು. ನಿನ್ನ ಬೇಜಾರು ತಿಳ್ಕೊಬೇಡ, ನೀನು ಮಾತಾಡು ನೀನು. ನನ್ನ ಇಷ್ಟ ಪ್ರಕಾರ ಏನು ಅಂದರೆ ಆ ಬಡ್ಡಿಗಳು ಕೊಟ್ಟಲ್ಲ ಕೊಡ್ದೇ ಆಟ ಆಡಿಸ್ಬೇಕು. ಆ ಕೊಡ್ತೀವಿ ಈ ಕೊಡ್ತೀವಿ ಬರೋಗೆ ಅಂದ್ಬಿಟ್ಟು ಆಟ ಆಡಿಸ್ಬೋದು. ನೀನೇನು ಬ್ಯಾಡ ಬೇಡ ಅಂತೀಯಲ್ಲ, ಅವ್ರು ಉಣಲೇ ಬೇಡ ಕೊಟ್ಬಿಡೋದು ಅಂತೀಯಲ್ಲ.
ಏನು ಮಾಡಕ್ಕೆ ಕೂತ್ಕೋ, ಸಾಪ ದುಪ್ಪ ಆಗ್ತಾಳೆ ಅವಳೇನು ಕಮ್ಮಿ ಆಗ್ಬೋದಳ ಅವಳು. ಅವಳು ಎಂತವಳು ಎಂತ ಮಳ್ಳಿ ಅಂತ ಇನ್ನೂ ನಿನ್ಗೆ ಗೊತ್ತಿಲ್ಲ ನಿನಗೆ. ಅವ್ರ ಸವಾಸನೆ ಬೇಡ, ಸುಮ್ಮ ಕೂತ್ಕೊಳ್ಳಿ ನೀವು, ನಿಮ್ಗೆ ಗೊತ್ತಾಗಕ್ಕಿಲ್ಲ ಅದು ಯಾಕೆ ಬೇಕು.
ಸರಿ ಬಿಡವ ಆಯಿತು, ಸರಿ ಬಿಡು. ಇನ್ನೇನು ಮಾಡು ಹಂಗಾರೆ ಆಮೇಲೆ ನಾನು ಒಂಚೂರು ಅಂಗಡಿ ಕೊಟ್ಬಿಡ್ತೀನಿ.
ಇನ್ನೇನು ಇಲ್ಲ ಕಣ್ರಿ. ಹೋಗು ಅಲ್ಲಿ ತನಕ ಕರ್ದಿ ಮಾಡೋ ಕೆಲಸ ಮಾಡೋಗು, ಅಂಗಡಿ ತಕ ಹೋಗೋ ಕೂತ್ಕೊಬೇಡ.
ಏಯ್ ನಿನ್ನ ಶ್ವಾಸ ಸಾಕ್ರೆ ಟೀ ಪುಡಿನ ಥರ ಕೇಳೋಳೆ ತರಕೋಯ್ತಾನೆ ಕತ್ ಹೋಲೆ, ಅಲ್ಲೇನು ಮಾಡಕ್ಕೆ ಕೂತ್ಕೊಳ್ಳೋಣ ನಾನು ಬಿಡ ಆಡ್ವೆ ಅವತಾರ ಬಾ.
ಸಕ್ಕರೆ ತರಕ ತರೋಗಿ ತಲೆ ನೋಯ್ತದೆ, ಒಂಚೂರು ಕಾಪಿನಾರು ಮಾಡ್ಸ್ಕೊಂಡು ಕುಡಿತೀನಿ.
ಸರಿ ಆಯಿತು, ತತ್ತೀನಿ ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.